ಹಾಯ್ ಹಲೋ ಮಾತ ಎಂಚೊಲ್ಲರ್ Mami marmal YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ಮಾಮಿ ಎಟ್ಟಿದ ಬಿರಿಯಾನಿ ಮಲ್ಪುಗ ಪಂದುಲ್ಲೆರ್ ಪ್ರಾನ್ಸ್ ಬಿರಿಯಾನಿ. ಎಟ್ಟಿಡ್ ಮಸ್ತ್ ಪ್ರಮಾಣದ ಪ್ರೋಟೀನ್ ಉಂಡುಗೆ ಮಸ್ತ್ ಪ್ರಮಾಣದ ಪ್ರೋಟೀನ್ ಇಪ್ಪುನೇರ್ದ್ ನಮ್ಮ ದೇಹದ ಬೆಳವಣಿಗೆಗಳ ಸಹಾಯ ಮಲ್ಪುಂಡು. ಅಂಚನೆ ನೆಟ್ಟ್ ಕಡಿಮೆ ಪ್ರಮಾಣದ ಕೊಬ್ಬಿನ ಅಂಶಲ ಉಂಡುಗೆ. ಇನಿ ಮಾಮಿ ಎಟ್ಟಿದ ಬಿರಿಯಾನಿ ವಾ ರೀತಿ ಮಲ್ಪುವೆರ್ ಪಂದ್ ತೂಕ.
ಹಾಯ್ ಹಲೋ ಮಾತೆರ್ಲ ಎಂಚೊಲ್ಲರ್. ಇನಿ ನಮ್ಮ ಒಂಜಿ ಎಟ್ಟಿದ ಬಿರಿಯಾನಿ ಮಲ್ತೊಂದುಲ್ಲ. ಅರ್ಧ ಕೆ ಜಿ ಎಟ್ಟಿ ಉಂಡು. ಐಕ್ ಒಂಜರೆ ಕಪ್ ಒಂಜರೆ ಲೋಟೆ ಬಿರಿಯಾನಿ ರೈಸ್ ಪಾಡ್ದ. ಅವೇನೊಂಜಿ ಪದಿನೈದು ನಿಮಿಷ ಬೊದುಲ್ರೆ ದೀತ. ಬೊದುಲ್ರೆ ದೀದ್ ಅಲ್ತುರ್ದು ಬೊಕ್ಕ ಐಡ್ದು ತಟ್ಟು ಮುರ್ಕುದು ಮಿತ್ತು ಬನ್ನ ಮಟ್ಟ ನೀರು ಪಾಡೋಡು. ನೀರು ಪಾಡ್ದು ಬೇಯರೆ ದಿವೋಡು. ಐಕ್ ಇರೆ ಬೊಕ ಒಂದೊಂಜಿ ಇರೆ ಮರ್ಪುಂಡು ಬಾಸ್ಮತಿ ಇರೆ ಪಂದ್ ಅವು ಪಾಡೋಡು. ಚಕ್ಕೆ ಲವಂಗ ಏಲಕ್ಕಿ ಪೂ ನೆಯ್ಯಿ ಪಾಡ್ದು ಒಂದೇನು ಒಂತೆ ಪೊರ್ತು ಎನ್ಪ ಪರ್ಸೆಂಟ್ ದಾತ್ ಬೇಯ್ಪವೊಡು ಒಂದೇನು. ನೆಟ್ಟಿತೆ ಅರ್ಧ ಕೆ ಜಿ ಎಟ್ಟಿ ಉಂಡು. ಐಕ್ ಜೀರಿಗೆ ಪೌಡರ್, ಅಲ್ತುಡು ಬೊಕ ಕೊತ್ತಂಬರಿ ಪೌಡರ್, ಮುಂಚಿದ ಪೌಡರ್, ಮಂಜೋಲು ಬೊಕ ಬಿರಿಯಾನಿ ಪೌಡರ್, ರುಚಿಗೆ ಬೋಡಾಯಿನಾತ್ ಉಪ್ಪು, ಅಂಚನೆ ಬೆಳ್ಳುಳ್ಳಿ ಶುಂಠಿದ ಪೇಸ್ಟ್ ಉಂಡು ಮೂಲು. ನೆಟ್ಟು ಅರ್ಧ ವಾಸಿ ಪಾಡೋಡು, ಪೂರ ಬೊಡ್ಚಿ. ಅಲ್ತುಡು ಬೊಕ ಪುದೀನ ಬೊಕ ಕೊತ್ತಂಬರಿ ಸೊಪ್ಪು ಬೊಕ ಅರ್ಧ ಕಪ್ಪು ದೈ ಒಂದು ಈತೇನು ಪಾಡ್ದು ಒಟ್ಟುಗು ಮಿಕ್ಸ್ ಮಲ್ತದು ಒಂತೆ ಪೊರ್ತು ದೀವೊಡು. ಇತ್ತೆ ಗ್ಯಾಸ್ ಆನ್ ಮಲ್ಪುಗ. ಬನಲೆ ದೀಕ. ಬನಲೆ ಒಂತೆ ಬೆಚ್ಚ ಆವಡ್. ಒಂತೆ ಎಣ್ಣೆ ಪಾಡ್ಗ. ಎರಡು ಸ್ಪೂನು ನೆಯ್ಯಿ ಪಾಡ್ಗ. ಇಕ್ ರಡ್ಡ್ ಇರೆ, ನಕ್ಷತ್ರ ಪೂ, ಚಕ್ಕೆ, ಲವಂಗ, ಏಲಕ್ಕಿ ರಡ್ಡ್, ಚೂರು ಜೀರಿಗೆ. ನೆಟ್ಟು ರಡ್ಡರೆ ನೀರುಳ್ಳಿ ಉಂಡು ಸಣ್ಣ ಕೊಚ್ಚಿದು ಪಾಡೋಡು. ಅವು ಒಂತೆ ಪೊರ್ತು ಫ್ರೈ ಆವಡು, ಸರಿ ಫ್ರೈ ಆವಡು, ಕೆಂಪು ಆವಡು. ಸರಿ ಫ್ರೈ ಆಂಡ್ ಕೆಂಪಾಂಡ್. ಇತ್ತೆ ಟೊಮೆಟೊ ಪಾಡ್ದ. ಒಂಜಿ ಟೊಮೆಟೊ ಉಂಡು ಕಟ್ ಮಲ್ದಿನ. ಒಂದನ್ನ ಸಮ ಫ್ರೈ ಆವಡು. ಇತ್ತೆ ಒಂದು ಫ್ರೈ ಆಂಡ್. ನೆಕ್ ಎಣ್ಣೆ ಪಾಡ್ನಾಗ ರಡ್ಡ್ ಸ್ಪೂನ್ ನೆಯ್ಲ ಪಾಡ್ದಂಡ ಮಲ್ಲ ಸ್ಪೂನುಡು. ಇತ್ತೆ ಉಂದೆನ್ ಪಾಡ್ದ.
ಮಿಕ್ಸ್ ಮಲ್ಪಗ ಸರಿ. ಮಿಕ್ಸ್ ಮಲ್ತದೊಂದು ಬೇಯೋಡು, ಸರಿ ಬೇಯೋಡು. ಒಂತೆ ಪೊರ್ತು ಬೇಯೋಡು, ಬಾಯಿ ಬೇಕನೇಕ. ಬೇಯ್ತಂಡು ಗ್ರೇವಿ ಲೈಕ್ ನೆಟ್ಟು ಅರ್ಧ ವಸಿ ದೆತ್ತು ದೀವೋಡು. ದೆತ್ತು ದೀದು ಇತ್ತನೇಕ್ ಒಂದು ನುಪ್ಪುನು ಪಾಡೋಡು. ಒಂತೆ ನೆಯ್ಯಿ ಪಾಡ್ಕ ಆಯ್ತ ಮೇತ ಒಂಜಿ ಅರ್ಧ ಸ್ಪೂನ್ ದಾತ ನೆಯ್ಯಿ ಪಾಡ್ಕ. ಬೊಕ ಪುದೀನ ಬೊಕ ಕೊತ್ತಂಬರಿದ ಸೊಪ್ಪು ಪಾಡ್ಗ. ಪಾಡ್ದು ಐತ ಮಿತ್ತ ಒಂದೇನು ಪಾಡು. ಏನು ಪಾಡ್ದು ಕೂಡ ಐತ ಮಿತ್ತ ಇದೇನು ಪಾಡುದು. ಲಾಸ್ಟಿಗೆ ಒಂತೆ ಕೊತ್ತಂಬರಿ ಸೊಪ್ಪು ಪಾಡ್ದು ಈಗ ಬಾಯಿ ಒಂದು ಇತ್ತೆ ಆಂಡ್ ಬಾರಿ ಲೈಕ್ ಆಂಡ್ ಬೊಕ ಘಮ ಘಮ ಪನ್ಪುಂಡು, ಹೊರ ತಿನ್ಕಂದ ಆಪುಂಡು. ನಿಕುಲು ಇಂಚನೆ ಟ್ರೈ ಮಲ್ಪುಲೆ. ಅಂಚನೆ ಎಂಕಲೆಂಜಿ ಈ ವಿಡಿಯೋ ಇಷ್ಟ ಅಂಡ ನಿಕಲೆಗ್ ಎಂಕಲೆಂಜಿ ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮಲ್ಪುಲೆ.
ಎಟ್ಟಿದ ಬಿರಿಯಾನಿ ವಾ ರೀತಿ ಮಲ್ಪಿನಿ ಪಂದ್ ತೂಯರತ. ನಿಗುಲ ಟ್ರೈ ಮಲ್ಪಲೆ. ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಸಪೋರ್ಟ್ ಮಲ್ಪಲೆ. ನಮ್ಮ ಲಾಗ್ ತೂಯಿನ ಮಾತೆರೆಗ್ಲ ಧನ್ಯವಾದ. ಮಾಮಿ ಮರ್ಮಲೆನ ಸೊಲ್ಮೆಲು.